ಇದ್ದಾರೆ, ಅರೆಸ್ಟ್ ಆಗಿದ್ದಾರೆ, ನಾವು ಒಪ್ಕೊಳ್ತೀವಿ. ಇವರು ಪ್ರತಿನಿತ್ಯ 5 ಬಾರಿ ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ಬಾಂಗ್ ಕೊಡ್ತಾರಲ್ಲ, 6 ಗಂಟೆವರೆಗೂ ಬೆಳಗಿನ ಜಾವ ಮೈಕ್ ಹಚ್ಚಬಾರ್ದು. ಇವರು 5 ಗಂಟೆಗೆ ಕೂಗ್ತಾರೆ, ನಿದ್ದೆಗೆಡಿಸ್ತಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಳು ಮಾಡ್ತಾರೆ. ಆಮೇಲೆ ಒಂದು ಮಸೀದಿಗೆ ಒಂದೇ ಸ್ಪೀಕರ್ ಮೇಲೆ, ಈ ಸ್ಟೇಷನ್ ಬಜಾರ್, ಆ ರೈಲ್ವೆ ಸ್ಟೇಷನ್ ಎದುರು ಹೋಗಿ ನೋಡ್ರಿ, ಎಣ್ಸಕ್ಕಾಗಂಗಿಲ್ಲ. 12 ಬುಂಗಗಳು ಕಟ್ಟಿದ್ದಾರೆ, 12.
45 ನಿಮಿಷ ಇರ್ತಾರೆ ಪೂರ. ಬೆಳಗ್ಗೆ 5ಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ 5:45, 6 ಗಂಟೆ.
45 ನಿಮಿಷ. ಎಲ್ಲಿ ಕಮಿಷನರ್ ಏನ್ ಮಾಡ್ತಿದ್ದಾರೆ ಇವರು?
ಬೇರೆ ಬೇರೆ ದರ್ಗಾಲಿಂದ ಮಸೀದ್ಗಳಿಂದ ಕಂಟಿನ್ಯೂ ಇರ್ತದೆ ರೀ.
ಇವ್ರ ಮೇಲೆ ಯಾಕೆ ನೋಟಿಸ್ ಕೊಟ್ಟು? ಆಮೇಲೆ ಪರವಾನಗಿನೇ ತಗೊಂಡಿಲ್ಲ ಅವರು. ಒಂದು ಮೈಕು ಒಂದು ಸ್ಪೀಕರ್ಗೆ ಅಷ್ಟೇ ಅವಕಾಶ ಇದೆ. ಇವರು 10 10 12 12 ಹಾಕ್ತಾರಂದ್ರೆ ಇವ್ರು ಮಾಡಿದ್ದೇ ಆಟನ? ಹೀಗಾಗಿ ನಮಗೆ ನಾವು ಯಾಕೆ ಸಹಿಸ್ಕೋಬೇಕ್ರಿ ಇದನ್ನ? ಬೆಳಿಗ್ಗೆ ಶುಕ್ರವಾರ ಅಂತೂ 12 ಗಂಟೆಯಿಂದ 2:30 ಗಂಟೆವರೆಗೂ ನಾವು ಕೇಳ್ಬೇಕು ಅವ್ರದ್ದು. ಈ ಭಗವತಿ ನಗರದಾಗ ಹೋಗ್ರಿ, ವಾಸ ಜನನೀಬಿಡ ಪ್ರದೇಶ ಅದು 45 ಡೆಸಿಬಲ್ಗಿಂತಲೂ ಕಡಿಮೆ ಇರಬೇಕು. ಆ 45 55 ಡೆಸಿಬಲ್ಲು ಈ ಆವರಣ ದಾಟಬಾರ್ದು. ಇವು ಬೇಕಾಬಿಟ್ಟು ಇವರು ಯೂಸ್ ಮಾಡ್ತಾರಂದ್ರೆ ಇಲ್ಲೇನು ಏನು ಕಾನೂನು ಇದೆಯಾ? ಏನು ಆಡಳಿತ ಇಂಡಿಯಾದೋ ಅಥವಾ ಪಾಕಿಸ್ತಾನದೋ? ನಾವು ಇವತ್ತು ಸ್ಟ್ರಿಕ್ಟಾಗಿ ಮನವಿ ಕೊಟ್ಟಿದ್ದೀವಿ ಇಲ್ಲಿ ಕಮಿಷನರ್ಗೆ ಮತ್ತು SP ಗೆ, ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ ಈ ಬುಂಗಾಗಳ ಮೇಲೆ ಕ್ರಮ ತಗೊಳ್ಬೇಕು ಅಂತ. ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಹೇಳಿ ಮನಸ್ಸಿಗೆ ಬಂದಂಗೆ ಮಾಡಲಿಕ್ಕೆ ಇದು ಪಾಕಿಸ್ತಾನೋ ತಾಲಿಬಾನೋ ಅಲ್ಲ ಇದು. ಪೊಲೀಸರೇ, ನೀವು ಪಕ್ಷಪಾತ ಮಾಡಬೇಡ್ರಿ. ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ರಿ. ಧನ್ಯವಾದ.
ಡೆಮಾಲಿಷ್ ಮಾಡಿದ್ರೆ ಪೂರ.